ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಅನೇಕ ಶಿಕ್ಷಕ ಆಕಾಂಕ್ಷಿಗಳಿಗೆ ಒಂದಿಷ್ಟು ಸಹಜ ಗೊಂದಲಗಳಿದಾವೆ. 2025ರಲ್ಲಿ ಮೊದಲು TET ಆಗುತ್ತೋ ಅಥವಾ ಮೊದಲು CET ಆಗುತ್ತೋ, ಇನ್ ಕೇಸ್ TET ಆದರೆ ಯಾವಾಗ ಆಗುತ್ತೆ, CET ಕಾಲ್ಫಾರ್ಮ್ ಆದರೆ ಅದು ಯಾವಾಗ ಆಗುತ್ತೆ ಅನ್ನುವಂಥ ಒಂದಿಷ್ಟು ಸಹಜ ಗೊಂದಲಗಳು ಎಲ್ಲರಲ್ಲೂ ಇದಾವೆ, ನನ್ನನ್ನು ಒಳಗೊಂಡಂತೆ. ಇತ್ತೀಚೆಗಷ್ಟೇ ಬಿ.ಎಡ್ಗೆ ಪ್ರವೇಶಾತಿ ಪಡೆದಂತಹ ವಿದ್ಯಾರ್ಥಿಗಳನ್ನು ಸೇರಿ 2025ರಲ್ಲಿ TET ಯಾವಾಗ ನೋಟಿಫಿಕೇಶನ್ ಆಗುತ್ತೆ ಅನ್ನುವಂತಹ ಸಂದೇಹವನ್ನು ತುಂಬಾ ಜನ ಕೇಳ್ತಾ ಇದ್ದಾರೆ. ಅದರ ಜೊತೆಗೆ ಬರೀ TET ಅನ್ನು ನಡೆಸ್ತಾ ಹೋಗ್ತಾ ಇದ್ದಾರೆ, ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ಅಂದ್ರೆ GPSTR ಆಗಲಿ, HSTR ಆಗಲಿ, PSTR ಆಗಲಿ ನೇಮಕಾತಿಗಳಾಗ್ತಾನೆ ಇಲ್ಲ. ಈ TETಯ ಬದಲಿಗೆ CETನ ನಡೆಸಿದ್ರೆ ಸಾಕು ಅನ್ನುವಂತಹ ಒಂದು ಕೆಟಗರಿಯ ವಿದ್ಯಾರ್ಥಿಗಳು ಕೂಡ ನಾವಿದ್ದೀವಿ. ಸೊ ಹೀಗಿರುವಾಗ ಮೊದಲು TET ಆಗುತ್ತಾ, CET ಆಗುತ್ತಾ ಅನ್ನುವಂತಹ ಒಂದಿಷ್ಟು ವಿವರಗಳನ್ನ ಈ ವಿಡಿಯೋದ ಮೂಲಕ ಪಡೆಯುವಂತಹ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಆತ್ಮೀಯರೇ, 2025 ಆರಂಭ ಆಗಿದೆ. ಬಹು ನಿರೀಕ್ಷಿತ ಬಜೆಟ್ನಲ್ಲಿ ಘೋಷಣೆ ಮಾಡಿದಂತೆ ಶಿಕ್ಷಕರ ನೇಮಕಾತಿ ಕೂಡ ಆಗ್ಬೇಕಿದೆ. ಆದರೆ ಕಾರಣಾಂತರಗಳಿಂದ ಪ್ರತಿ ಬಾರಿ ಕೂಡ ಮಾನ್ಯ ಶಿಕ್ಷಣ ಮಂತ್ರಿಗಳು 5,000 ನೇಮಕ ಮಾಡ್ತೀವಿ, 10,000 ನೇಮಕ ಮಾಡ್ತೀವಿ, 15,000 ನೇಮಕ ಮಾಡ್ತೀವಿ, 25,000 ಶಿಕ್ಷಕರ ನೇಮಕಾತಿ ಮಾಡ್ತೀವಿ ಅನ್ನುವಂತಹ ಆಶ್ವಾಸನೆಗಳನ್ನು ಕೊಡ್ತಾನೆ ಇದ್ದಾರೆ. ಆದರೆ ಅದು ಯಾವುದು ಕೂಡ ಭರವಸೆಯಾಗಿ ನೋಟಿಫಿಕೇಶನ್ ರೂಪದಲ್ಲಿ ಹೊರ ಬರ್ತಾ ಇಲ್ಲ ಅನ್ನೋದು ಒಂದು ಬೇಸರದ ಸಂಗತಿನೇ ಹೌದು. ಯಾಕಂದ್ರೆ ಪ್ರತಿ ವರ್ಷ TET qualify ಆಗುವಂತಹ ಲಕ್ಷಾಂತರ ಜನ ವಿದ್ಯಾರ್ಥಿಗಳು ಅಥವಾ ಶಿಕ್ಷಕ ಆಕಾಂಕ್ಷಿಗಳಿಗೆ ಬೇಸರ ಮೂಡ್ತಾ ಇದೆ. ಪ್ರತಿ ವರ್ಷ TETನ ಕ್ವಾಲಿಫೈ ಆಗ್ತೀವಿ, ಕೂಡ್ತೀವಿ, ಆ ಒಂದು TET pass ಆಗುವ ಅಥವಾ ಅರ್ಹತೆ ಪಡೆಯುವ ಅಭ್ಯರ್ಥಿಗಳ ಸಂಖ್ಯೆ ದುಪ್ಪಟ್ಟಾಗ್ತಾ ಇದೆಯೇ ವಿನಃ ಯಾವುದೇ GPSTR ನೇಮಕಾತಿಗಳಾಗ್ಲಿ ಅಥವಾ ಯಾವುದೇ CETಗಳಾಗ್ಲಿ ನಡೀತಾ ಇಲ್ಲ. ಹಾಗಾಗಿ 2025ರಲ್ಲಿ ಇದನ್ನ ಸ್ವಲ್ಪ ಸೀರಿಯಸ್ ಆಗಿ ತೆಗೆದುಕೊಂಡಂತಹ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘ ಈಗಾಗಲೇ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟವನ್ನು ಕೂಡ ನಡೆಸ್ತಾ ಇದೆ. ಅದಕ್ಕೆ ನಾವೆಲ್ಲರೂ ಕೂಡ ಸಾಥನ್ನು ಕೂಡ ಕೊಡ್ತಾ ಇದ್ದೀವಿ. ಇದೇ ಸಂದರ್ಭದಲ್ಲಿ ಮೊದಲು CET ಆಗಬೇಕು ಅನ್ನುವಂಥದ್ದು ಬಹುತೇಕರ ಒಂದು ಒತ್ತಾಸೆಯಾಗಿದೆ. ಕಳೆದ ವರ್ಷನೂ ಕೂಡ TET ಮಾಡಿದ್ರಿ, ಅದಕ್ಕಿಂತ ಪೂರ್ವದಲ್ಲೂ ಕೂಡ TETನ ಮಾಡಿದ್ರಿ. ಅಟ್ಲೀಸ್ಟ್ ಈ ವರ್ಷವಾದರೂ CETನ ನಡೆಸಿ ಅನ್ನುವಂತಹ ಒಂದು ಬೇಡಿಕೆಯನ್ನ ಮಾನ್ಯ ಸರ್ಕಾರದ ಮುಂದೆ ಈಗಾಗಲೇ ಅನೇಕ ಜನ ಅಭ್ಯರ್ಥಿಗಳು ಇಡ್ತಾ ಇದ್ದಾರೆ. ಸೊ ಹಾಗಾಗಿ ಬಹುಶಃ TETಗಿಂತ ಮೊದಲು CET ಆಗಬಹುದು ಅನ್ನುವಂಥ ಒಂದು ಊಹೆಯನ್ನು ನಾವಿಲ್ಲಿ ಮಾಡಬಹುದು. ಯಾಕಂದ್ರೆ ಸರ್ಕಾರ ಅದನ್ನ ಒಪ್ಕೊಳ್ಳುತ್ತೆ ಅನ್ನುವಂತಹ ಯಾವುದೇ ಭರವಸೆಗಳು ಕೂಡ ಇಲ್ಲ. ಇನ್ ಕೇಸ್ ಅದಾದರೂ ಕೂಡ ಜೂನ್ ನಂತರದಲ್ಲಿ ಶಿಕ್ಷಕರ ನೇಮಕಾತಿ ಆಗಬಹುದು. ಅದರ ಜೊತೆಗೆ ಆಲ್ರೆಡಿ ನಿಮ್ಗೆ ಗೊತ್ತಿದೆ, 2025ರ TET ಅಂತ ಜೂನ್ ನಲ್ಲೇ ನಡೆಯುತ್ತೆ. ನಾನು ಈಗಾಗಲೇ ಹೇಳಿದ್ದೀನಿ, ಏಪ್ರಿಲ್ ಅಥವಾ ಏಪ್ರಿಲ್ನಲ್ಲಿ ನೋಟಿಫಿಕೇಶನ್ ಆಗಿ ಜೂನ್ನಲ್ಲಿ ಕರ್ನಾಟಕ TET ನಡೆಯುತ್ತೆ. TET ಅನ್ನ ಬರೆಯೋರ್ಗಂತೂ ಇನ್ನೂ ಅವಕಾಶ ಇದ್ದೇ ಇದೆ. ಅಟ್ಲೀಸ್ಟ್ CET ಮಾಡ್ರಿ ಒಂದ್ಸಲ ಆದ್ರೂ ಅನ್ನುವಂಥ ಒಂದು ಮನವಿಗೆ ಸರ್ಕಾರ ಸ್ಪಂದಿಸುತ್ತಾ ಅಂತ ನಾವೆಲ್ಲ ನೋಡಬೇಕಾಗಿದೆ. ಇನ್ ಕೇಸ್ CET ಆದ್ರೂ ಕೂಡ ಜೂನ್ ಅಥವಾ ಆಗಸ್ಟ್ನಲ್ಲಿ CET ಕೂಡ ಕಾಲ್ಫಾರ್ಮ್ ಆಗುವ ಸಾಧ್ಯತೆ ಇದೆ. CET ಅಂದ್ರೆ GPSTR ನೇಮಕಾತಿ, ಏನು ಶಿಕ್ಷಕರ ನೇಮಕಾತಿ ಇದೆ, ಆ ಒಂದು ನೇಮಕಾತಿ ಕೂಡ ಆಗ್ಲಿ ಅಂತ ನಾವೆಲ್ಲರೂ ವಿನಂತಿಯನ್ನು ಕೂಡ ಮಾಡಿಕೊಳ್ಳೋಣ. ಅದರ ಜೊತೆಗೆ 2025ರ ಜೂನ್ ಅಲ್ಲಿ TET ನಡೆಯುತ್ತೆ. ಸೊ ಯಾರೆಲ್ಲ B.Ed aspirants ಇದ್ದೀರಿ, B.Ed ಓದ್ತಾ ಇದ್ದೀರಿ, B.Ed pass ಆಗಿದ್ದೀರಿ, TET qualify ಆಗಿಲ್ಲ ಅನ್ನೋಂಥವ್ರು ಮೊದಲು TETನ ತೇರ್ಗಡೆ ಮಾಡಿಕೊಳ್ಳಿ, ಅರ್ಹತೆನ ಪಡ್ಕೊಳ್ಳಿ, ನಂತರ ನೀವು ಕೂಡ CETಗೆ ಅರ್ಹತೆ ಪಡಿತೀರಿ. ಸೊ ಕಾದ್ ನೋಡೋಣ ಏನಾಗುತ್ತೆ ಅಂತೇಳಿ. ಸದ್ಯದ ಮಾಹಿತಿಯ ಪ್ರಕಾರ ಇನ್ ಕೇಸ್ CET ಆದರೂ ಕೂಡ ಜೂನ್ ಅಥವಾ ಆಗಸ್ಟ್ನಲ್ಲಿ CETನೂ ಆಗುತ್ತೆ. ಜೂನಲ್ಲಂತೂ TET ವರ್ಷಕ್ಕೆ ಒಂದ್ಸಲ ನಡೀತಾನೆ ಇದೆ, ಅದಂತೂ ಖಂಡಿತವಾಗಿಯೂ ನಡೆದೇ ನಡೆಯುತ್ತೆ ಅನ್ನೋದನ್ನ ಹೇಳ್ತಾ, ಹಾಗೆ ವಿಡಿಯೋ ಉಪಯುಕ್ತಕಾರಿ ಆಗಿತ್ತು ಅಂದರೆ ನಿಮ್ಮ ಸ್ನೇಹಿತರೊಟ್ಟಿಗೂ ಕೂಡ ಹಂಚ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.